ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರದ ಸಂಜೆಯ ವಿಡಿಯೋ. ಬೆಳಗ್ಗೆನೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ನಾಳೆ ತೊಗೊಂಬರ್ತೀನಿ. ಒಂದು ರೆಸಿಪಿ, ತುಂಬ ಸೂಪರ್ ರೆಸಿಪಿಯೊಂದಿಗೆ ತೊಗೊಂಬರ್ತೀನಿ ನಾಳೆ. ಇದು ಸಂಜೆ ಟೀ ಕುಡಿಯುವಂಥ ಸಮಯ. ಇದಕ್ಕೆ ಮುಂಚಿತವಾಗೂ ಕೂಡ ಒಂದೊಳ್ಳೆ ಸ್ನ್ಯಾಕ್ಸ್ ಮಾಡಿದ್ದೆ, ಅದೆಲ್ಲ ನಾಳೆ ತೊಗೊಂಬರ್ತೀನಿ. ಈಗ ಟೀನ ಕುಡಿಯುವಂಥ ಸಮಯ. ನನ್ನ ಮಗ ಸುಪ್ರೀತ್, ನಮ್ಮ ಮನೆಯವರು ಕೂತಿದ್ದೀವಿ. ಹಾಗೆ ಮಾತಾಡ್ತಾ ಟೀನ ಕುಡಿತಾ ಇದ್ದೀವಿ. ಇದಾದಮೇಲೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಅಂದರೆ ಇಲ್ಲಿ ಮಾತಾಡ್ತಾ ಟೀ ಕುಡಿತಾ ಇದ್ದೀನಿ. ವಿಡಿಯೋ ಆನ್ ಆಗಿರೋದು ಅವ್ರಿಗೆ ಗೊತ್ತಿದೆ. ಇದಾದಮೇಲೆ ನಾನು ವಿಡಿಯೋ ಆಫ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ನಮ್ಮ ಮನೆಯವರು ಯೂಟ್ಯೂಬ್ ಬಗ್ಗೆ ನಾನು ಸ್ವಲ್ಪ ಚರ್ಚೆ ಮಾಡಿದೆ, ಅದ್ರ ಬಗ್ಗೆ ಮಾತಾಡಿದ್ದಾರೆ. ಆ ಮಾತನ್ನು ನಾನು ಅವ್ರಿಗೆ ಗೊತ್ತಿಲ್ಲ ವಿಡಿಯೋ ಆಗಿರೋದು, ಖಂಡಿತ ಅವ್ರು ನೋಡಿಲ್ಲ, ಆಫ್ ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ನಾನು ಸೈಡ್ಗೆ ಇಟ್ಬಿಟ್ಟಿದ್ದೆ, ವಿಡಿಯೋ ರೆಕಾರ್ಡ್ ಆಗಿರೋದು ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮನೆಯವರು ಯೂಟ್ಯೂಬ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ದಾರೆ, ಕೇಳಿ ಅವ್ರು ಏನು ಮಾತಾಡಿದ್ರು ಅಂತ ಹೇಳಿ ವಿಡಿಯೋ ಲಾಸ್ಟ್ವರೆಗೂ ಕೂಡ ನೋಡಿ. ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಬ್ಬ ಫಿಲಮ್ ಪ್ರೊಡ್ಯೂಸರು ಇವತ್ತು ಸೂಸೈಡ್ ಮಾಡ್ಕೊಂಡಿದ್ರಲ್ಲ, ಅದನ್ನು ನಾನು ಟಿ ವಿಲಿ ನೋಡ್ತಾ ಮಾತಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾಕೆ ಇಷ್ಟೊಂದು ದುರ್ಬಲ ಆಗ್ತಿದ್ದಾರೆ ಎಲ್ಲರೂ, ಆತ್ಮಹತ್ಯೆ ಅನ್ನೋದು ಯಾಕೆ ಅಲ್ವಾ? ಮನುಷ್ಯನ ಜೀವನ ತುಂಬ ಶಾರ್ಟ್ ಲೈಫು ಇರೋದನ್ನು ಎಂತಹ ಕಷ್ಟ ಇದ್ದರೂ ಕೂಡ ಎದುರಿಸ್ಬೇಕು. ಅದನ್ನು ಎದುರಿಸಿ ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಿರ್ತೀನಲ್ಲ, ಎರಡೆರಡು ಚಾನಲ್ ವೀಡಿಯೋ ಮಾಡ್ತೀನಿ ಪ್ರತಿದಿನ.
ಹಾಂ,
ನಾನು ಪರಿಶ್ರಮ ಪಡ್ತಾ ಇರ್ತೀನಿ, ಅದು ನೋಡ್ತೀರಲ್ಲ. ಚಾನಲಲ್ಲೂ ಕೆಲವು ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ ಆಗಲ್ಲ, ಹೀಗೆಲ್ಲ ಇರುತ್ತೆ. ನೋಡ್ತಾ ಇರ್ತೀರಲ್ಲ, ನೀವೇನು ಅನ್ಕೋತೀರಾ? ಜೋರ ಮಾತಾಡೋದು
ಸಿ
ಜೋರ ಮಾಡ್ತೀನಿ, ಕೇಳಿಸಲ್ಲ ಅಲ್ಲಿ ಮನಸ್ಸಿಗೆ.
ನೀನು ವಿಡಿಯೋ ಮಾಡ್ತಾ ಇರ್ತೀಯ, ಜೊತೆಗೆ ಎಡಿಟು ಮಾಡ್ತಾ ಇರ್ತೀಯ, ಎರಡೆರಡು ವೀಡಿಯೋ ವೀಡಿಯೋಗಳನ್ನು ಚಾನಲನ್ನು ಮೇಂಟೈನ್ ಮಾಡ್ತಿರ್ತೀಯ. ರಾತ್ರಿ ಒಂದು ಗಂಟೆ ಗಂಟೆನೂ ಕೂತ್ಕೊಂಡು ಎಡಿಟಿಂಗ್ ಮಾಡಿಕೊಂಡು ಅದೆಲ್ಲ ಮಾಡ್ಕೊಂಡು ಕೂತಿರ್ತೀಯ. ಬಟ್ ಕೆಲವು ವೀಡಿಯೋಗಳು ವೈರಲ್ ಆಗಲ್ಲ. ಸೊ ಅದಕ್ಕೆ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವು ವೀಡಿಯೋಗಳು ವೈರಲ್ ಆಗುತ್ತೆ, ಇವತ್ತಲ್ಲ ನಾಳೆ ಜನಗಳಿಗೆ ಸಿಗುತ್ತೆ, ಅವ್ರಿಗೇನು ತಲುಪಬೇಕೋ ಅದು ತಲುಪೇ ತಲುಪುತ್ತೆ. ಅದು ಬಿಟ್ಬಿಟ್ಟು ಕೆಲವರೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ವೀಡಿಯೋಗಳೆಲ್ಲ ಸಿ ಕೆಲವು ಕೆಟ್ಟ
ಕೆಟ್ಟದ್ದೆಲ್ಲ ಬೇಗ ವೈರಲ್ ಆಗುತ್ತಲ್ಲ ಅಂಥ ವಿಡಿಯೋಗಳನ್ನ, ಏನೋ ಅಲ್ಲಿ ಏನೂ ಇರಲ್ಲ, ಯಾರನ್ನೋ ಕಾಪಿ ಮಾಡಿರ್ತಾರೆ, ಯಾರು ಮಾತಾಡೋದನ್ನ ಅವರೇ ಮಾತು, ಅಂಥ ವಿಡಿಯೋಗಳೆಲ್ಲ ವೈರಲ್ ಆಗುತ್ತೆ. ಸಬ್ಸ್ಕ್ರೈಬರ್ ಹೆಂಗೆ ಗೊತ್ತಾ, ಹೆಂಗೆ ಇನ್ಕ್ರೀಸ್ ಆಗುತ್ತೆ ಅಂತಂದರೆ ಕೆಲವ್ರದ್ದು, ನಾನು ನಾನು ಟೆನ್ಷನ್ ಮಾಡ್ಕೊಂಡಿಲ್ಲ, ನಿಧಾನ ಆದರೂ ಕೂಡ ಮೊಲ್ ಮೊಲಕ್ಕಿಂತ ಆಮೆ ಗೆಲ್ಲುತ್ತಲ್ವಾ, ಹಾಗೆ ನಿಧಾನ ಆದರೂ ಮುಂದೊಂದು ದಿನ ಗೆಲ್ತೀನಿ ಅನ್ನೋ ಭರವಸೆ ಅಂತೂ ಖಂಡಿತ ಇದೆ.
ಸಿ ಇವತ್ತಿನ ಜನ್ರೇಷನಲ್ಲಿ ನಿನಗಿನ್ನೂ ತಿಳ್ಕೊಬೇಕಾಗಿದೆ ಏನು ಅಂತ ಹೇಳಿದ್ರೆ, ಈ ಒಳ್ಳೆಯದಕ್ಕಿಂತ ಕೆಟ್ಟದು ಬೇಗ ಜನರಿಗೆ ಕ್ಯಾಪ್ಚರ್ ಆಗುತ್ತೆ. ಒಳ್ಳೆಯದು ತೊಗೊಳ್ಳೋದು ಭಾರಿ ಕಷ್ಟ. ಈಗ ಒಬ್ಬ ಒಳ್ಳೇದು ಹೇಳ್ತಾನೆ ಅಂತ ಹೇಳಿದ್ರೆ, ಆ ಹೌದಾ, ಹಾಂ ಇಷ್ಟೇನಾ ಅಂದ್ಬಿಟ್ಟು ಈ ರೀತಿ ನೆಗ್ಲಿಜೆನ್ಸ್ ಮಾಡ್ತಾರೆ. ಅದಕ್ಕೆ ಇವತ್ತೆಲ್ಲ ನಾಳೆ ಅದು ಕಂಟೆಂಟ್ ಏನಿದೆ, ಅದ್ರ ಒಳಗಡೆ ಏನು ವಿಚಾರ ಇದೆ ತಿಳ್ಕೊಂಡು ಅರ್ಥ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಳೋದು ಅಷ್ಟೇ ಹೊರತು, ಬಟ್ ಅದು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಅಂತೂ ಆಗಲ್ಲ. ಬಟ್ ಇವೆಲ್ಲ ಕ್ಷಣಿಕ, ನೋಡ್ತಾರೆ, ಖುಷಿ ಪಡ್ತಾರೆ, ಓ ಏನೋ ಇದೆ, ಏನೋ ಆಯಿತು, ಸ್ವಲ್ಪ ನಗಾಡ್ಬೋದು ಅಥವಾ ಇನ್ನೊಂದೇನೋ ಎಂಟರ್ಟೈನ್ ಸಿಗ್ಬೋದು. ಬಟ್ ಅದರಲ್ಲಿ ಏನೂ ಇರಲ್ಲ, ಅದರಲ್ಲಿ ಎಲ್ಲ ಕೆಟ್ಟ ವಿಚಾರಗಳೇ ಇರೋದು.
ಅಲ್ಲ, ಕೆಟ್ಟ ವಿಚಾರ ಅನ್ನೋದಕ್ಕಿಂತ ಕಾಪಿ ಮಾಡ್ತಾರಲ್ಲ ಅವ್ರುಗಳು ಹೇಳ್ತಾ ಇದ್ದೀನಿ. ಒಬ್ಬರು ನೋಡಿ ಅವರು ಅದೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂಥವ್ರಿಗೆ ಸ್ವಲ್ಪ
ಬಟ್ ಸ್ವಂತಿಕೆ ಇಲ್ಲ ಅವ್ರ ಹತ್ರ, ಅದಕ್ಕೇ ಇದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸ್ವಂತಿಕೆಯಿಂದ ಯಾರು ಮಾಡ್ತಾರೋ ಅದು ಗೆದ್ದೇ ಗೆಲ್ಲುತ್ತೆ. ಸ್ವಂತಿಕೆ ಇಲ್ಲ, ಇವಾಗ ನಾನು ಏನು ಮಾಡಬೇಕು, ಯಾವ ವಿಡಿಯೋ ಮಾಡಬೇಕು ಅಂತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಸುಮ್ಮನೆ ವಿಡಿಯೋ ನೋಡ್ತಾ ಇರ್ತಾರೆ, ಯಾವುದೋ ಒಂದು ವಿಡಿಯೋ ಸಿಗುತ್ತೆ, ಅದಕ್ಕೆ ಒಂದೆರಡು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಅದನ್ನ ಕಾಪಿ ಮಾಡಿ ಬಿಡ್ತಾರೆ ಅಷ್ಟೇ ಇವಾಗ ಆಗ್ತಾ ಇರೋದು. ಚಾನಲ್ಗಳು ಎಷ್ಟಿದೆ ಅಂತ ಹೇಳಿದ್ರೆ ಲೆಕ್ಕನೇ ಇಲ್ಲ ಯೂಟ್ಯೂಬ್ಗಳಲ್ಲಿ. ಸುಮ್ಮನೆ ಹಿಂಗೆ ಓಪನ್ ಮಾಡ್ಬಿಟ್ಟ ಅಂದರೂ ಲೈನಾಗಿ ಬರ್ತಾನೆ ಇರುತ್ತೆ.
ಆರು ವರ್ಷದಿಂದ ಶ್ರೀ ರಾಘವೇಂದ್ರ ಗುರುಗಳ ಬಗ್ಗೆ ವಿಡಿಯೋ ಮಾಡೋರೇ ಇರಲಿಲ್ಲ, ಒಂದೋ ಎರಡಷ್ಟೇ ಆರು ವರ್ಷದ ಹಿಂದೆ. ಇವಾಗ ಹೆಂಗಾಗಿದೆ ಗೊತ್ತಾ, ಸಾವಿರಾರು ಚಾನಲ್ಗಳಾಗಿವೆ. ಯಾರೋ ಆರು,
ಬಟ್ ಒಬ್ಬರನ್ನ ನೋಡಿ ಇನ್ನೊಬ್ಬರನ್ನ ಕಾಪಿ ಮಾಡಿ ಮಾಡ್ಕೋತಾ ಇದ್ದಾರೆ ಅಷ್ಟೇ ಹೊರತು ಬೇರೇನಿಲ್ಲ.
ನಾನು ಹೇಳೋದು ಆರು ವರ್ಷದ ಹಿಂದೆ ಗುರುಗಳ ಬಗ್ಗೆ ವಿಡಿಯೋಗಳಾಗಲಿ, ಅವರ ಒಂದು ವ್ರತಗಳಾಗಲಿ ಇಂಥ ವಿಡಿಯೋಗಳು ಮಾಡ್ತಿದ್ನಲ್ಲ, ಒಂದೋ ಎರಡೋ ಚಾನಲ್ ಅಷ್ಟೇ. ಆ ಒಂದು ಎರಡು ಚಾನಲ್ ನನ್ನ ಚಾನಲ್ ಇತ್ತು.
ಹ್ಞೂ
ಈಗ ಹೆಂಗಾಗಿದೆ ಅಂದರೆ ಸಾವಿರಾರು ವೀಡಿಯೋಗಳು ಅವ್ರು ಹೇಳಿದ್ದನ್ನು ಈಗ ನಾನು ಹೇಳಿದ್ದನ್ನೇ ತಗೊಳ್ಳೋದು, ವಿಡಿಯೋ ಮಾಡೋದು, ಈ ರೀತಿ ಆಗೋಗಿದೆ. ಆವಾಗ ಇಲ್ಲಿ ಒರಿಜಿನಲ್ ಕಂಟೆಂಟ್ ಯಾರ್ದು, ಇಲ್ಲಿ ಜೆರಾಕ್ಸ್ ಯಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ಮುಖ್ಯವಾಗಿ ನೀವು ಗಮನಿಸ್ತಾ ಇದ್ದೀರಲ್ಲಪ್ಪ, ಎಂಟು ಗಂಟೆಗೆ ನಾನು ಫೋನ್ ಕಾಲ್ ಎತ್ತಕ್ಕೆ ಕೂತ್ಕೊಳ್ತೀನಿ, ಹತ್ತು ಗಂಟೆ ಗಂಟ ನಾನು ಮಾತಾಡ್ತೀನಿ.
ಹಾಂ ಎಂಟಿನ ಹಾಂ
ನನ್ನ ಕೈಲಿ ಅವ್ರಿಗೆ ಏನು ಕೊಡೋಕ್ಕೆ ಸಾಧ್ಯ, ಒಂದು ಆತ್ಮಸ್ಥೈರ್ಯ ಕೊಡ್ತಾಯಿದ್ದೀನಿ, ಧೈರ್ಯ ಕೊಡ್ತಾಯಿದ್ದೀನಿ, ಭಗವಂತನಲ್ಲಿ ನಂಬಿಕೆ ಬರೋ ಥರ ಮಾತಾಡ್ತೀನಿ, ತುಂಬ ಶ್ರಮ ಪಡ್ತಾಯಿದ್ದೀನಲ್ವ. ಆದರೂ ಕೂಡ ಕೆಲವು ಬಾರಿ ಅನ್ಸೋದು ಒಳ್ಳೆತನಕ್ಕೆ ಯಾಕೆ ಸ್ಲೋ, ನಿಧಾನಗತಿ ಅಂತ.
ಅದೇ ಹೇಳಿಲ್ವಾ, ಒಳ್ಳೇದಕ್ಕೆ ಯಾವಾಗಲೂ ಅದು ನಿಧಾನ ಫಲ ಅಂತ ಹೇಳ್ತಾರಲ್ಲ, ಹಾಗೆ ಅದು ನಿಧಾನಗತಿಲಿ ಸಾಗಿದ್ರೂ ಬಟ್ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಕೆಟ್ಟದ್ದು ಕ್ಷಣಿಕ, ಹಿಂಗೆ ಬಂದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಇವೆಲ್ಲ ಜಾಸ್ತಿ ನಿಲ್ಲಲ್ಲ.
ಹ್ಞೂ
ಅದೇನಾಗುತ್ತೆ, ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಇದು ನಾನು ಅಲ್ಲಿ ನೋಡಿದ್ದೆ, ಓ ಅವರು ಅವ್ರು ಹೇಳಿದರು, ಓ ಅದು ಚೆನ್ನಾಗಿತ್ತು, ಅವಾಗೇನಾಗುತ್ತೆ ಅವ್ರ ತಲೆ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಈ ಕ್ಷಣಿಕ ಅನ್ನೋದೆಲ್ಲ ಯಾವುದೂ ನಿಲ್ಲಲ್ಲ.
ಹ್ಞೂ ಹ್ಞೂ
ಇದು ಫ್ಯಾಕ್ಟ್. ಇವತ್ತಿನ ಸಮಾಜದಲ್ಲಿ ಇದೇ ನಡೀತಾ ಇರೋದು. ಈ ಕೆಟ್ಟದ್ದು ಅಂದರೆ ಟಕ್ ಅಂತ ಇಟ್ಕೋತಾರೆ, ಎಷ್ಟು ಬೇಗ ಗ್ರ್ಯಾಬ್ ಮಾಡ್ಕೋತಾರೆ ಅಂದರೆ ಕೆಟ್ಟದನ್ನ ಹಂಗೆ ಇಟ್ಕೋತಾರೆ, ಒಳ್ಳೇದನ್ನ.
ಅದು ಅದೇ ನೋಡಿ, ಈ ಇನ್ಸ್ಟಾಗ್ರಾಮಲ್ಲಿ ಆ ರೇಷ್ಮಾ ಅಂದ್ಬಿಟ್ಟು ಆಕೆ, ಅವಳ ಹತ್ರ ಏನು ಕಂಟೆಂಟೇ ಇಲ್ಲ, ಇವತ್ತು ವೈರಲ್ ಮಾಡಿ ಯಾವ ಲೆವೆಲ್ಗೆ ತೊಗೊಂಡೋದ್ರು ನೋಡಿ.
ಹ್ಞೂ
ಆಕೆ ಹೇಳ್ಕೊಳ್ಳೋ ಥರ ಪ್ರತಿಭೆ ಅಂತಲ್ಲ, ಅವಳ ಒಂದು ಆ್ಯಟಿಟ್ಯೂಡ್ ಬೇರೆ ಬೇರೆ ಥರ, ಒಂಥರ ಮುಗ್ದೆ ಥರನೋ ಇಲ್ಲ ಅಂದರೆ ಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ.
ಇವತ್ತು ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ಅವಳಿಗೆ ಅಂದರೆ ಅವಳು ಏನು ಮಾಡಿದ್ರೂ ಕ್ಲಿಕ್. ಇವಾಗ ಹಂಗೆ ಚೇಷ್ಟೆ ಥರ ಏನೋ ಮಾಡಿದ್ರೆ ಇಲ್ಲಿ ವೈರಲ್ ಆಗ್ತೀವ, ಇಲ್ಲ ಒಂದು ಗೌರವ ಗೌರವವಾಗಿ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಹೇಗಿದೆಯೋ ಅದನ್ನು ಫಾಲೋ ಮಾಡಿದ್ರೆ ನಾವು ಆಮೆ ಥರನೇ ಇರ್ತೀವ.
ಸಿ, ಇದರಲ್ಲಿ ನೀವು ಎರಡು ಥರ ತಿಳ್ಕೊಬೋದು. ಆ ಥರ ಚೇಷ್ಟೆ ಮಾಡಿ ಗೆದ್ಬಿಟ್ಟೆ ಅಂದರೆ ಏನೂ ಬರಲ್ಲ. ಅದು ಒಳಗಡೆ ಕಂಟೆಂಟ್ಸ್ ಓದಬೇಕಾಗುತ್ತೆ.
ಅಲ್ಲ ನಾನು ಹೇಳೋದು ಅಲ್ಲ, ಈಗ ಯಾರೋ ಒಂದು ಹುಡುಗ ಏನಪ್ಪ ಅವನು ಬರ್ತಡೇ ಬಂದರೆ ಒಂಥರ ವಿಶ್ ಮಾಡ್ತಿದ್ನಲ್ಲ ಅವನೇ, ಅವನ ಹೆಸ್ರೇನು ಅದೇನೋ ಒಂದು ಒಂಥರ ವಿಚಿತ್ರವಾಗಿ ವಿಶ್ ಮಾಡ್ತಿದ್ದಲ್ಲ ಮಲ್ಲ, ಅದೇನೋ ಅವನು ಯಾವುದೋ ಅವನು ಅವನಿವ ಅವನು ಹಂಗೆ ಸೆಲೆಬ್ರಿಟಿ ಥರ ಮಾಡಿಬಿಟ್ಟು ತಪ್ಪಂತ ಬಿಸಾಕವ್ರು ಇವಾಗ.
ಹಾಂ, ಹೌದು, ಎಲ್ಲರಿಗೂ ವಿಶ್ ಮಾ ಹಾಂ, ಹೌದು, ಅವನೆಲ್ಲೂ ಅಡ್ರೆಸ್ಸೇ ಇಲ್ಲ.
ಹಾಂ, ಈಗ ಅವಳು ರೇಷ್ಮಾನವಳು ಇನ್ಸ್ಟಾಗ್ರಾಮಲ್ಲಿ ಸುಮ್ಮ ಸುಮ್ಮನೆ ಏನೇನೋ ಏನೇನೋ ಮಾಡ್ತಾ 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 ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದ್ದಾಳೆ, ಸೆಲೆಬ್ರಿಟಿ ಥರ ಆಗೋಗಿದ್ದಾಳೆ. ಯಾವ ಚಾನಲೆಲ್ಲ ಇಂಟರ್ವ್ಯೂ ಮಾಡ್ತಿದ್ದಾರೆ.
ಹ್ಞೂ.
ಅವಳಲ್ಲಿ ಏನು ಕಂಟೆಂಟ್ ಇರಲ್ಲ. ನನಗೆ ಅದೇ ಅನ್ಕೋತೀನಿ, ಇಂಥವ್ರನ್ನೆಲ್ಲ ಎಲ್ಲೋ ತೊಗೊಂಡೋಗಿ ಕೂರಿಸ್ತಾರೆ. ಏನೋ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಒಂದು ನಾಲ್ಕು ಜನಕ್ಕೆ ಏನೋ ಮೋಟಿವೇಟ್ ಕೊಡಬೇಕು ಅನ್ನೋರನ್ನ ನಾವು ನಮ್ಮನ್ನು ಗುರ್ತಿಸೋದೇ ಇಲ್ಲ. ಯಾಕೆ ಈ ಈ ವ್ಯವಸ್ಥೆ ಹಂಗೇನಾ?
ಸಿ, ಅದೇ ಹೇಳ್ತಾ ಇದ್ನಲ್ಲ, ಈ ಇವತ್ತಿನ ಸಮಾಜ ಇರೋದೇ ಹಿಂಗೆ.
ಹ್ಞೂ
ಅದೆಲ್ಲ ಕ್ಷಣಿಕವಾಗಿರುತ್ತೆ. ಅದು ಬಂದು ಅಷ್ಟೇ.
ಜಾಸ್ತಿ ದಿನ ಇರಲ್ವ?
ಇವಾಗ
ಹೆಂಗೆ ಸ್ಪೀಡಾಗಿ ಮೇಕೋಯ್ತು
ಎಷ್ಟು ಸ್ಪೀಡಾಗಿ ಮೇಲೆ ಹೊರ್ಟೋಯ್ತಾರೋ ಅವ್ರು ಹಂಗಿನ ಗಾಳೀಲಿ ಹಂಗೆ ಹಂಗಿಂದ ಹಂಗೇನೆ ಹೊರಟೋಗ್ತಾರೆ.
ಅಷ್ಟೇ ಬೇಗ ತಪ್ಪು ತಪ್ಪಲು
ಈ ಒಂದೊಂದೇ ಸ್ಟೆಪ್ ಹತ್ಕೊಂಡು ಬರ್ತಾರಲ್ಲ ಅವರು ಲೈಫು ಸ್ಟೇ ಆ್ಯಂಡ್ ಸ್ಟಡಿಯಾಗಿ ಬರ್ತಾರೆ.
ನಿಧಾನ.
ಅವ್ರಿಗೇನಾಗುತ್ತೆ, ಒಂದೊಂದು ಸ್ಟೆಪ್ಪಲ್ಲಿ ಏನೇನಿರುತ್ತೆ ಅಂತ ಪ್ರತಿ ಜನರ ಮನದಲ್ಲಿ ಅರ್ಥವಾಗಿ ಒಳನುಗ್ಗಿ ಕೆಲಸ ಮಾಡ್ತಾ ಇರುತ್ತೆ ಅದು.
ಹ್ಞೂ
ಅದಕ್ಕೆ ಸ್ವಲ್ಪ ನಿಧಾನವಾಗಿ ಬರುತ್ತೆ ಅಷ್ಟೇ ಹೊರತು, ಬಟ್ ಅದು ಒಂದೊಂದು ಸ್ಟೆಪ್ ಹತ್ತಿದ್ರೆ ಆ ಲಾಂಗ್ ಸ್ಟೆಪ್ ಏನು ಹತ್ತುತ್ತೀವೋ ಆ ಅಚೀವ್ಮೆಂಟು ಹಂಗೆ ಇರುತ್ತೆ. ಅದು ಭಾರಿ ಸೂಪರಾಗಿ ಫುಲ್ಲು ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ.
ಉಳ್ಕೊಳ್ಳುತ್ತೆ,
ಇದೆಲ್ಲ ಎಷ್ಟು ಬೇಗ ಅಷ್ಟು ಆರೋಗುತ್ತೆ ಅಷ್ಟು ಬೇಗ ಗಾಳೀಲಿ ತೇಲ್ಕೊಂಡು ಹೋಗ್ತಾ ಇರುತ್ತೆ,
ತಪ್ಪಂತ ಬೀಳ್ತಾರೆ ಕೆಳಕ್ಕೆ.
ಬೀಳ್ತಾರೆ. ಬಟ್ ಅದು ಇನ್ ಫ್ಯೂಚರ್ಗೆ ಅವ್ರಿಗೆಲ್ಲ ಇನ್ ಫ್ಯೂಚರ್ ಇರಲ್ಲ, ಇನ್ನು ಮುಂದೆ ಅವ್ರಿಗೆಲ್ಲ ಫ್ಯೂಚರ್ ಇರಲ್ಲ. ಸುಮ್ಮನೆ ಏನೋ ಮಾಡ್ಬೇಕು ಇವತ್ತು ಮಾಡ್ಕೊಂಡು ಹೋಗ್ತಾರೆ. ಜನಗಳು ಅಷ್ಟೊಂದು ಮುಟ್ಟಾಳ್ರಲ್ಲ ಇವತ್ತಿನ ಸಮಾಜದಲ್ಲಿ.
ಹ್ಞೂ ಜನ ಬುದ್ಧಿವಂತ.
ಎಲ್ಲನೂ ತಿಳ್ಕೊಂಡಿರ್ತಾರೆ, ಎಲ್ಲನೂ ಯೋಚನೆ ಮಾಡ್ತಾರೆ.
ಹ್ಞೂ
ಯಾವುದಕ್ಕೂ ಸುಮ್ಮನೆ ಏನೋ ನೋಡಬೇಕು ನೋಡ್ತಾರೆ. ಅವಾಗೇನಾಗುತ್ತೆ, ವ್ಯೂಸ್ ಜಾಸ್ತಿ ಆಗುತ್ತೆ ಹೊರತು ಬೇರೇನೂ ಆಗಲ್ಲ.
ನೆನ್ಪು ಮಾಡ್ಕೊಳ್ಳೋ ಥರ ಇರಲ್ಲ.
ನಾ ಅದು ಅದಿರೋದು.
ಈಗ ನನಗೆ
ಈಗ ಫಾರ್ ಎಕ್ಸಾಂಪಲ್ ಇವತ್ತಿನ ಫಿಲಿಮ್ ಇಂಡಸ್ಟ್ರಿಲಿ ತಗೋ, ಇವತ್ತು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಅಂಬರೀಷ್ ಅವ್ರನ್ನೆಲ್ಲ ಪ್ರತಿಯೊಬ್ಬರೂ ನೆನ್ಪು ಮಾಡ್ಕೋತಾರೆ. ಒಳ್ಳೊಳ್ಳೆ ಆ್ಯಕ್ಟರ್ಸ್ ಅವರೆಲ್ಲ.
ಅವರ ಮೇರು ನಟರು ಬಿಡಿ, ನಮ್ಗೆ ಅವರನ್ನು ನಾವು ಇನ್ನೊಂದು ಐದು ತಲೆಮಾರು ಹತ್ತು ತಲೆಮಾರು ಆದರೂ ಮರೆಯಲ್ಲ ಯಾರು ಕೂಡ.
ಮತ್ತು ಏನಕ್ಕೆ ಮರೆಯಲ್ಲ ಅವರೆಲ್ಲ? ಆ ರೀತಿ ಬೇಸ್ ಅವರೆಲ್ಲ ಅಷ್ಟು ನಿಧಾನ.
ನಟನೆ
ಎಷ್ಟೋ ಫೇಲ್ಯೂರ್ಗಳಿದೆ ಅವರಲ್ಲೂ, ಇಲ್ಲ ಅಂತಿಲ್ಲ. ಬಟ್ ಅವರೊಂದು ಒಳ್ಳೆ ತಳಹದಿ ಹಾಕ್ಕೊಟ್ಟಿದ್ದಾರೆ ಸಮಾಜಕ್ಕೆ. ಒಂದು ಒಳ್ಳೆ ಫಿಲಿಮ್ ಕೊಡೋದಾಗಲಿ, ಒಂದು ಒಳ್ಳೆ ಮೆಸೇಜ್ ಕೊಡೋದಾಗಲಿ ಕೊಡ್ಕೊಂಡು ಬಂದು ಇವತ್ತು ಅವ್ರು ಇಲ್ಲ ಅಂದ್ರೂ ಅವ್ರನ್ನ ನಾವು ನೆನೆಸ್ಕೋತೀವಿ ಅಂದರೆ ಅವರಲ್ಲಿರೋ ಒಳ್ಳೆತನ.
ಕಲೆ ಅವರಲ್ಲಿರುವಂಥ ಒಂದು ಒ ಅದೇ ನಾನು ಯಾವತ್ತೂ ಈಗ ಇದೊಂದಲ್ಲ, ಕೆಲವು ಬಾರಿ ನಾನು ನಾನೇ ಕ್ವಶನ್ ಅನ್ಕೊ ಹಾಕೋತೀನಿ, ಯಾಕೆ ಜನ ಏನೋ ಒಂದನ್ನು ಎಂಕರೇಜ್ ಮಾಡಿಬಿಡ್ತಾರೆ, ಒಳ್ಳೆಯದಕ್ಕೆ ಎಂಕರೇಜ್ ಮಾಡಲ್ವಾ ಅನಿಸುತ್ತೆ.
ಹಾಂ, ಅದು ಎಸ್, ಅದೇ ಅದೇ.
ಆಮೇಲೆ ಧೈರ್ಯ ತಗೋತೀನಿ, ಇಲ್ಲ ಒಳ್ಳೆಯದು ಖಂಡಿತ ವರ್ಕೌಟ್.
ಸಿ ನಿನ್ಗೆ ಎಂಕರೇಜ್ ಮಾಡಿಲ್ಲ ಅಂದರೆ ಇವತ್ತು ಫಾರ್ಟಿ ಕೆ ದಾಟ್ತಾ ಇರಲಿಲ್ಲ ನೀನು. ಎಂಕರೇಜ್ ಮಾಡಿಲ್ಲ ಅಂದರೆ ನಲ್ವತ್ತೆರಡು ಆಗಿದೆ ಇವತ್ತು ಅಂದರೆ ಅದು ಇನ್ನೂ ಕ್ರಾಸ್ ಆಗಿ ಹೋಗ್ತಾ ಇರುತ್ತೆ.
ನಲ್ವತ್ತೆರಡು ಸಾವಿರ ನಾನದೇ ನಾನು ನಿಮ್ಗೆ ಹೇಳ್ತಾ ಇಲ್ವಾ, ವ್ಯೂಸ್ ಹಿಂದೆ ಹೋಗಿಲ್ಲ, ನಂಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳಲ್ಲ.
ಓ ಮತ್ತೆ
ನನ್ನ ಕರ್ತವ್ಯ ಏನು, ನನ್ನ ಕೆಲಸ ಏನು ಮಾಡ್ತಾ ಹೋಗ್ತೀನಿ, ಅದಕ್ಕೆ ಫಲ ಕೊಡ್ತಾರೆ ಮುಂದೆ ಅಲ್ವಾ.
ಹ್ಞೂ ಸಿ ನಾವು ಮಾಡೋದು ಒಳ್ಳೇದಕ್ಕೆಲ್ಲ, ನಾವು ಏನೊಂದು ಒಳ್ಳೇದೇ ತೋರಿಸ್ತಾ ಇದ್ವಿ, ಒಳ್ಳೇದೇ ಮಾಡ್ತಾ ಇದ್ವಿ ಅಂದರೆ.
ಒಂದು ನಾಲ್ಕು ಜನಕ್ಕೆ ಈಗ ನೋಡಿ, ನನಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ಕರೆ ಬರುತ್ತಲ್ಲ, ನಮ್ಮ ರಾಜ್ಯದ ಎಲ್ಲ ಊರಿಂದನೂ ಕರೆ ಮಾಡ್ತಾರೆ, ಅದೆಷ್ಟು ಖುಷಿಯಾಗುತ್ತೆ ನನಗೆ.
ಹ್ಞೂ ಹೌದು. ಅಲ್ಲ, ರಾಜ್ಯ ಇನ್ the sense ಹೊರಗಡೆ ದೇಶದಿಂದನೂ ಫೋನ್ ಬರುತ್ತಲ್ಲ, ನಾವು ಕೇಳಿದ್ದೀವಲ್ಲ.
ನನಗೆ ಮಹಾರಾಷ್ಟ್ರ, ಹೈದ್ರಾಬಾದು, ಜೊತೆಗೆ ಮುಂಬೈಯಿಂದನೂ ಕೂಡ ಎಲ್ಲ, ಕೆನಡಾ, ಅಮೇರಿಕಾ ಎಲ್ಲ ಮಾಡ್ತಾರೆ.
ಹ್ಞೂ
ಆ ಪ್ರೀತಿ ಗಳಿಸಿದ್ದೀನಲ್ಲ ಅಂತ ಒಂದು ಬಹಳ ಹೆಮ್ಮೆ ಆಗುತ್ತೆ.
ಅದಕ್ಕೆ ನೀನು ಖುಷಿ ಪಡಬೇಕಷ್ಟೆ.
ನೀವು ನಂಬ್ತೀರಾ ಇಲ್ವೋ, ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ನಂಬರ್ ಶೇರ್ ಮಾಡ್ಕೊಳ್ಳೋದಕ್ಕೆ ಲಾಗರ್ ಆಗಲಿ ಮತ್ತೊಬ್ಬರಾಗಲಿ ಯಾರು ಮನಸ್ಸು ಮಾಡಿರಲಿಲ್ಲ, ಭಯ ಇತ್ತು ಅವ್ರಿಗೆ. ಯಾವಾಗ ನಾನು ವೀಡಿಯೋದ ನಂಬರ್ ಕೊಡೋಕ್ಕೆ ಶುರು ಮಾಡಿಕೊಂಡು, ನಾನು ಅವ್ರ ಹತ್ರ ಕಮ್ಯುನಿಕೇಟ್ ಮಾಡೋಕ್ಕೆ ಶುರು ಮಾಡಿಕೊಂಡು, ಈಗ ಎಲ್ಲರೂ ಅದನ್ನು ಮಾಡ್ತಾ ಇದ್ದಾರೆ.
ಅದೇ ಈಗ ತೋರಿಸಿದ್ದು ಯಾರು?
ಅಲ್ಲ, ನಾನೀಗ ನಾನು ಧೈರ್ಯವಾಗಿ ಕೊಟ್ಟಿದ್ದೀನಿ ನಂಬರು.
ನೀನು ತೋರಿಸಿರೋದು. ಹಾಂ, ಧೈರ್ಯವಾಗಿ. ಯಾಕೆಂದ್ರೆ ನಾವು ಕೆಲಸ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ, ಒಳ್ಳೆ ಕೆಲಸ ಮಾಡ್ತಾಯಿದ್ವಿ. ಧೈರ್ಯ ನಮ್ಮ ಮನಸ್ಸಲ್ಲಿ ಆ ಕೆ ಬ ಕೆಟ್ಟ ಭಾವನೆ ಇಲ್ಲ.
ಈಗ ನಾನು ಒಬ್ಬ ಹೆಣ್ಮಗಳು ಒಬ್ಬ ಹೆಣ್ಮಗಳು ಮೀಡಿಯಾದಲ್ಲಿ ನಂಬರ್ ಕೊಟ್ಬಿಟ್ರೆ ಏನು ಮಿಸ್ಯೂಸ್ ಆಗುತ್ತಪ್ಪ, ನಾಳೆ ದಿನ ನನ್ನ ಫ್ಯಾಮಿಲಿ ಇದೆ, ಈಗ ಅವು ಫೋನ್ಗಳು ಯಾವ ಟೈಮೆಲ್ಲ ಮಾಡ್ತಾರೆ ಏನಪ್ಪ ಅಂತ ನನಗೆ ನಿಜವಾಗ್ಲೂ ನನಗೆ ಯಾರೂ ತೊಂದರೆ ಕೊಟ್ಟಿಲ್ಲ ಇಲ್ಲಿವರೆಗೆ.
ಹ್ಞೂ
ಒಂದು ಟೈಮಿಂಗ್ಸ್ ಹೇಳಿದ್ದೀನಿ, ಆ ಟೈಮಿಂಗ್ಸಲ್ಲಿ ಮಾಡ್ತಾರೆ. ಅದರಲ್ಲೂ ಕೂಡ ಪೂರ್ತಿ ಹೆಣ್ಮಕ್ಳು ನೂರು ಜನ ಫೋನ್ ಮಾಡ್ತಾರೆ ಅಂದರೆ ಒಂದು ವಾರಕ್ಕೋ ಹತ್ತು ದಿನಕ್ಕೋ ಒಬ್ರು ಯಾರೋ ಪಾಪ ಅಕ್ಕನೋ ಅನ್ನುವಂಥ ಪ್ರೀತಿಯಿಂದ ಅವ್ರ ಸಮಸ್ಯೆ ಹೇಳೋಕೆ ಒಂದು ಫೋನ್ ಮಾಡ್ತಾರೆ. ಎಷ್ಟು ಖುಷಿಯಾಗುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ನಂಬರ್ ಏನು, ನೀವು ಅಲ್ಲಿ ಕಾಮೆಂಟ್ಗೂ ಕೂಡ ರಿಪ್ಲೈ ಮಾಡೋಕ್ಕೆ ಭಯ ಪಡ್ತಿರ್ತಾರೆ. ಅಂಥದ್ರಲ್ಲಿ ಧೈರ್ಯವಾಗಿ ನಂಬರ್ ಕೊಟ್ಕೊಂಡಿದ್ದೀನಿ, ಧೈರ್ಯವಾಗಿ ಒಂದು ಎದುರಿಸ್ತಾ ಇದ್ದೀನಿ
ಅದೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಭಯ ಏನಕ್ಕೆ?
ಅಲ್ವಾ.
ನಮಗೆ ಭಯ ಇರಲ್ಲ.
ಅದಕ್ಕೆ ನೀವೇನಾದರೂ ಈಗ ಕೆಲವು ಬಾರಿ ಲಾಗ್ ಈಗ ಶುರು ಮಾಡ್ಕೊಂಡಿದ್ದೀನಿ, ಲಾಗ್ ಚಾನಲ್ಲು. ರೀಸೆಂಟಾಗಿ ಒಂದು ಚಾನಲ್ ಏನೋ ಎಡವಟ್ಟಾಯಿತು, ಚಾನಲ್ ಬಿಟ್ಟೆ. ಈಗ ನನಗೊಂದು ಆರುನೂರು ಜನ ಸಬ್ಸ್ ನಿಧಾನಕ್ಕೆ ಆಗ್ತಾ ಇದ್ದಾರೆ. ಅದೆಲ್ಲ ನನಗೆ ಖುಷಿ. ವ್ಯೂಸು ಇವತ್ತಿಲ್ಲ ನಾಳೆ ನನ್ನ ಒಳ್ಳೆಯ ಒಂದು ಕಂಟೆಂಟ್ಗೆ ಎಂಕರೇಜ್ ಸಿಕ್ಕೇ ಸಿಗುತ್ತೆ. ನೀವು ಯಾವಾಗಲೂ ಮೊಬೈಲಲ್ಲಿ ಏನೋ ಕೆಲಸ ಮಾಡ್ತಿರ್ತಾಳೆ ಅಂದ್ಕೊಂಡು ನೀವು ವ್ಯೂಸೇ ಬರಲ್ಲ, ಸಬ್ಸ್ಕ್ರೈಬ್ ಆಗಲ್ಲ ಅಂತ ಏನಾರು ಅಂದ್ಕೋತೀರಾ? ಇಲ್ಲ, ನಿಮ್ಮ ಕೆಲಸಕ್ಕೆ ಮುಂದೆ ದಾರಿ ಐತೆ.
ಇಲ್ಲ ಇಲ್ಲ.
ನಿಮ್ಮ
ಸಿ ನೀನು ಆರು ವರ್ಷದ ಮಾಡಿದ್ದು ಆಗಲೇ ಗೊತ್ತಾಯಿತು ಇದು ಒಳ್ಳೆ ಸ್ಟ್ಯಾಂಡರ್ಡಾಗಿ ಕ್ಲಿಕ್ ಆಗುತ್ತೆ, ಪರ್ಮನೆಂಟ್ ಆಗಿರುತ್ತೆ, ಜನರುಗಳಿಗೊಂದು ಮೋಟಿವೇಶನ್ ಆಗುತ್ತೆ, ಜನರು ಮನಸ್ಸಲ್ಲಿ ನಿಲ್ತೀಯ ಅಂತಲೂ ಗೊತ್ತಿತ್ತು ನಂಗೆ ಅದು. ಅದಕ್ಕೇ ಅದೇ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ಯೂಟ್ಯೂಬರ್ ಇದ್ದಾರೆ ಇವಾಗ, ಎಲ್ಲರೂ ಯಾರು ಸಕ್ಸಸ್ ಬಟ್ ಯಾರೂ ಸಕ್ಸಸ್ ಆಗಿಲ್ಲ.
ಈಗ ಎಲ್ಲೋ ಹೌದು, ಸಾವಿರಾರು ಜನ ಇದ್ದಾರೆ, ಸಾವಿರಾರು.
ಯಾರೂ ನಿಮ್ಮ ಜೊತೆ ಸಬ್ಸ್ಕ್ರೈಬರ್ ಜೊತೆ ಯಾರೂ ಮಾತಾಡ್ತಿಲ್ಲ ಡೈರೆಕ್ಟಾಗಿ. ಸುಮ್ಮನೆ ಏನೋ ಅವ್ರು ಕಮೆಂಟ್ ಮಾಡ್ತಾರೆ, ಇವರು ಕಮೆಂಟ್ ಮಾಡ್ತಾರೆ, ಆನ್ಸರ್ ಹೇಳ್ತಾರೆ ಅಷ್ಟೇ ವಿನಃ ಬೇರೆ ಏನಿಲ್ಲ.
ಮತ್ತು ಎಲ್ಲೋ ನಾನು ಹೇಳೋದು, ಎಲ್ಲೋ ಒಂದು ಕಡೆ ಹೋಗ್ತೀವಿ ಬಸ್ ಸ್ಟ್ಯಾಂಡಲ್ಲೋ ಇಲ್ಲ ಎಲ್ಲೋ ಒಂದು ಜರ್ನಿ ಇರುತ್ತೆ, ಅಲ್ಲಿ ಗುರುತಿಸ್ತಾರಲ್ಲ ಬಂದು, ಆಗ ನಿಮ್ಗೆ ಏನು ಅನಿಸ್ತಾ ಇರುತ್ತೆ?
ಕಮ್ಯುನಿಕೇಷನ್ ಅಂತೂ ಯಾರೂ ಮಾಡ್ತಾಯಿಲ್ಲ. ತುಂಬ ಪ್ರೌಡ್ ಫೀಲಿಂಗ್ ಆಗುತ್ತೆ, ಹೆಮ್ಮೆ ಅನಿಸುತ್ತೆ.
ಗುರ್ತಿಸ್ ಮಾತಾಡ್ಸಿ
ಹೌದಪ್ಪ, ನನ್ನ ಹೆಂಡ್ತಿನ ಸೆಲೆಬ್ರಿಟಿ ಅಂತ ಆ ಲೆವೆಲಲ್ಲಿ ನೋಡ್ತಾರಲ್ಲ ಅಂತ ಖುಷಿ ಆಗುತ್ತೆ.
ಎಲ್ಲೋ ಬಂದು ಗುರುತಿಸ್ತಾರೆ. ರಾಯರ ಮಠಗಳಿಗೆ ಹೋದ್ರು ಅಂತೂ ಅಲ್ಲಿ ಸಿಕ್ಕೇ ಸಿಗ್ತಾರೆ.
ಅಲ್ಲಿ ಯಾರಾದರೂ ಒಬ್ಬರು ಸಿಕ್ಕೇ ಸಿಗ್ತಾರೆ,
ಸಿಕ್ಕಿ ಒಬ್ಬರಲ್ಲ, ಸಿಕ್ಕೇ ಸಿಗ್ತಾರೆ. ಯಾರೋ ಬರ್ತಾರೆ, ಅಕ್ಕ ಅಮ್ಮು ಅಕ್ಕ ಅಲ್ವಾ ನೀವು ಅಂತಾರೆ. ಹೇಗೆ ಅನಿಸುತ್ತೆ ಫೀಲಿಂಗ್? ಗುರ್ತಿಸ್ತಾವ್ರಲ್ಲ ಅಂತ ಖುಷಿ ಆಗುತ್ತಲ್ವ?
ಖುಷಿ ಆಗೇ ಆಗುತ್ತೆ.
ಎಲ್ಲೋ ಒಂದು ಕಡೆ ಗುರುತಿಸ್ತಾ ಇದ್ದಾರಲ್ಲ ಜನ, ನಾವು ರೀಚ್ ಆಗಿದ್ದೀವಿ ಅಂತ ಅನಿಸುತ್ತೆ ಅಲ್ವಾ?
ಅದೇನೇ ಆ ರೀಚ್ ರೀಚ್ ಆಗಿದ್ದೀವಿ ಅನ್ಸೋತ್ತಿಗೆ ಜನ ಗುರುಸು ಗುರುಸ್ತಾರಲ್ಲ, ಅದೇ ನಾವು ಸಕ್ಸಸ್ ಅಂದ್ಕೋಬೇಕು.
ಹೌದು,
ಅವರು ನಮ್ಮನ್ನ ಗುರುಸೋದ್ರಿಂದನೇ ನಾವಿವತ್ತು ಒಂದು ಚಾನಲಲ್ಲಿ ಒಂದು ಓನರ್ ಆಗಿ ನಾವು ಕೂತ್ಕೊಂಡಿದ್ದೀವಿ ಅನ್ನೋದಕ್ಕೆ ಇದೊಂದೇ ಎಕ್ಸಾಂಪಲ್ ಅಷ್ಟೇ. ಒಬ್ರು ಬಂದು ಮಾತಾಡ್ತಾರೆ, ಸುಮ್ಮ ಸುಮ್ಮನೆ ಯಾರಾದರೂ ಮಾತಾಡೋಕ್ಕಾಗತ್ತಾ?
ಗುರ್ತಿಸ್ತಾರಲ್ಲ ಮುಖ ನೋಡಿ.
ಹಾಂ, ಅದು ಅಂದರೆ ಎಷ್ಟು ಜನ ನೋಡ್ತಾರೆ, ನಲ್ವತ್ತು ಸಾವಿರ ಅಂದರೆ it's not A joke.
ಸುಮ್ಮನೆ.